ವೀರಶೈವ ಪಂಚಮಸಾಲಿ ಸಮಾಜದ ಏಳ್ಗೆಗೆ ಶ್ರಮಿಸುವೆ ಬಸವರಾಜ ತುಳಿ. ಶಿರಹಟ್ಟಿ ಪಟ್ಟಣದ ಶಿಕ್ಷಕರ ನೌಕರ ಭವನದಲ್ಲಿ ಏರ್ಪಡಿಸಿದ್ದ ಸನ್ಮಾನ ಸಮಾರಂಭ ಹಾಗೂ ಕಿತ್ತೂರು ಚೆನ್ನಮ್ಮ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಬಸವರಾಜ ತುಳಿ, ಕರ್ನಾಟಕ ವೀರಶೈವ ಪಂಚಮಸಾಲಿ ಸಮಾಜದ ಹಿರಿಯರ ಮಾರ್ಗದರ್ಶನ ಪಡೆದು ಸಮಾಜದ ಅಭಿವೃದ್ಧಿಗೆ ಹಾಗೂ ಏಳ್ಗೆಗೆ ಶ್ರಮಿಸುತ್ತೇನೆ ಎಂದು ಶಿರಹಟ್ಟಿ ತಾಲೂಕಾ ಪಂಚಮಸಾಲಿ ಸಮಾಜದ ಕಾರ್ಯಾಧ್ಯಕ್ಷ ಬಸವರಾಜ ತುಳಿ ಹೇಳಿದರು. ನಮ್ಮ ಸಮಾಜ ಇತರೆ ಸಮಾಜದ ಜೊತೆಗೆ ಒಳ್ಳೆಯ ಸಂಬಂಧವನ್ನ ಹೊಂದಿರುವ ಸಮಾಜ. ಭಾರತ ದೇಶದಲ್ಲಿ ವೀರಶೈವ ಪಂಚಮಸಾಲಿ ಸಮಾಜ ಹೆಚ್ಚಾಗಿ ಕೃಷಿಯನ್ನೇ ಅವಲಂಬಿತವಾಗಿ ಇಟ್ಟುಕೊಂಡು ಕೆಲಸ ಮಾಡುವ ಸಮಾಜ. ನಮ್ಮ ಸಮಾಜದ ಸಂಘಟನೆಗೆ ನಾನು ಸದಾ ಸಿದ್ಧ ಎಂದು ಮಾತನಾಡಿ, ನೂತನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಸೋಮನಗೌಡ ಪಾಟೀಲ್ ಅವರು ರಾಜ್ಯ ಸಮಿತಿಗೆ ಅಧ್ಯಕ್ಷರಾಗಿದ್ದ ಖುಷಿ ತಂದಿದೆ. ಅವರು ಸಮಾರಂಭಕ್ಕೆ ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬರಲು ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅವರನ್ನ ಕರೆಸಿ ಅವರಿಗೆ ಸನ್ಮಾನ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ FV ಮರಿಗೌಡ್ರ, ಕೆಕೆ ಮಲ್ಗೌಡ್ರು, ಗದಗ ಜಿಲ್ಲಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಈರಣ್ಣ ಕರಿಬಿಷ್ಟಿ, ಪರಮೇಶ್ ಪಟ್ಟಣಶೆಟ್ಟಿ, ಸೋಮಣ್ಣ ಡಾನ್ಗಲ್, ಅಶೋಕ್ ಪಲ್ಲೇದ, ತಿಪ್ಪಣ್ಣ ಕೊಂಚಿಗೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Basavaraj Navalgund, NKS TV4 news, Shirahatti.
ನಮ್ಮ ಸಮಾಜ ಇತರೆ ಸಮಾಜದ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಂತ ಸಮಾಜ. ಆ ಸಮಾಜನೂ ಸಹಿತ ಅಭಿವೃದ್ಧಿಯತ್ತ ಕರ್ಕೊಂಡು ಹೋಗುವಂತ ಯಾವ್ದು ಒಂದು ಸಮಾಜ ಇದ್ರೆ ಅದು ಪಂಚಮಸಾಲಿ ಸಮಾಜ. ಇವತ್ತಿನ ದಿವಸ ನಮಗ ಎಲ್ಲಾ ರೀತಿಯಿಂದನೂ ಬೆಳ್ಳಟ್ಟಿ ಗ್ರಾಮದಲ್ಲಿ ತೋರಿ, ಶಿರಹಟ್ಟಿಲಿ ತೋರಿ, ಶಿರಹಟ್ಟಿಲಿ ನಮ್ಮ ಅಕ್ಬರ್ ಸಾಹೇಬ್ ಯಾದಗಿರಿ ಆಗಿರ್ಬೋದು, ನಮ್ಮ ನಾಗಾರ್ಜುನ ಲಕ್ಕುಂಡಿ ಆಗಿರ್ಬೋದು, ಹಾಗೂ ಇವರೆಲ್ಲರೂ ಸಹಿತ ನಮ್ಮ ಸಮಾಜದ ಬಗ್ಗೆ ಬಹಳ ಕಳಕಳಿ ಇದ್ದಂತ ಅಂತ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಎಲ್ಲರೂ ಹಿರಿಯರು ನಮಗೆ ಬಹಳ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಾವು ಇಷ್ಟಕ್ಕ ಕುಗ್ಗುದಿಲ್ಲ. ಇನ್ನು ಮುಂದೆ ನಮ್ಮ ಶಕ್ತಿ ಚಲುವು, ಇನ್ನು ಮುಂದೆ ನಮ್ಮ ಹೋರಾಟ ಚಲುವು. ಏನೇ ಇದ್ರು ನಮ್ಮ ಸಮಾಜಕ್ಕಾಗಿ ನಮ್ಮ ಹೋರಾಟ, ಅವರ ವೈಯಕ್ತಿಕ ಹೋರಾಟ ಅಲ್ಲ. ಸಮಾಜದ ದೃಷ್ಟಿಯಿಂದ ಬಂದಾಗ ಸಮಾಜದ ಸಂಘಟನೆ ಬಗ್ಗೆ ಯಾರಾದ್ರೂ ಕೂತು ತಂದ್ರೆ ಅವ್ರನ್ನ ಯಾವತ್ತೂ ನಾವು ಬಿಡೋದಿಲ್ಲ, ಅದ್ರ ಜಗ್ಗೋದಿಲ್ಲ. ಯಾಕಂದ್ರೆ ನಾವು ಯಾರು ದುಡ್ಡು ತಿನ್ನೋರಲ್ಲ, ಯಾರು ಮನೆ ಯಾರು ಯಾರಿಗೂ ಕಣ್ಣ ಹಾಕೋರಲ್ಲ. ನಾವು ಸಮಾಜ ತಗೊಂಡ ರಾಜಕಾರಣಿನೂ ಮಾಡೋರಲ್ಲ, ಸಮಾಜದ ರಾಜಕೀಯ ಲಾಭ ತೊಳೋರಲ್ಲ. ನಮ್ಮ ಬೇಕಾಗಿತ್ತು ಸಮಾಜ ಸಂಘಟನೆ ರೇ ಸ್ವಾಮಿ. ಇವತ್ತಿನ ದಿವಸ ಭಾರತ ದೇಶದ ಬೆನ್ನೆಲುಬು ರೈತ, ಅದು ಪಂಚಮಸಾಲಿ ಸಮಾಜದವರು ಕೃಷಿಯನ್ನ ಅವಲಂಬಿತ. ಒಂದು ದಿವಸ ಕಿತ್ತೂರು ರಾಣಿ ಚೆನ್ನಮ್ಮ ಸ್ವತಂತ್ರ ಹೋರಾಟಕ್ಕಾಗಿ ಜಾತಿ ಪಂಗಡ ಮತ್ತೊಂದು ಮತ್ತೊಂದು ಅನ್ನಿಲ್ಲ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕುರುಬ ಸಮಾಜದಲ್ಲಿ ಹುಟ್ಟಿದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಇವತ್ತಿನ ದಿವಸ ಕಿತ್ತೂರಾಣಿ ಚೆನ್ನಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇವರೆಲ್ಲರೂ ನಾವು ಚೆನ್ನಮ್ಮನ ನೆನೆಸ್ತೀವಿ. ಕುರುಬ ಸಮಾಜದವರು ರಾಯಣ್ಣನ ನೆನೆಸ್ತಾರ. ಯಾಕಂದ್ರ ನಾವು ಜಾತಿಯನ್ನು ಗುರುತ ಮಾಡ್ಕೊಂಡಿವಿ. ಅಂತ ಸಮಾಜದೊಳಗೆ ಹುಟ್ಟಿದಂತ ನಮ್ಮ ರಾಣಿ ಚೆನ್ನಮ್ಮನ ವಂಶಸ್ಥರು ನಾವು. ನಮ್ಮ ಬೇಕಾಗಿತ್ತು ಸಮಾಜ ಸಂಘಟನೆ.